ಸ್ನೇಹಿತರೆ, ಇದು ಕುಮಾರವ್ಯಾಸ ಕವಿಯ ಕರ್ಣಾಟ ಭಾರತ ಕಥಾಮಂಜರಿ. ಇಂದಿನ ಪದ್ಯ ಆದಿಪರ್ವದ ಪೀಠಿಕಾ ಸಂಧಿಯ 13ನೇ ಪದ್ಯ. ಈ ಪದ್ಯದಲ್ಲಿ ಕುಮಾರವ್ಯಾಸ ವಿಶೇಷವಾಗಿ ತಾನು ಬರೆಯುತ್ತಿರುವ ಮಹಾಭಾರತ ಕಥೆಯು ಶ್ರೀಕೃಷ್ಣ ಪ್ರಧಾನವಾದದ್ದು ಎಂದು ತಿಳಿಸುತ್ತಾನೆ. ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ, ನೆಲೆಗೆ ಪಂಚಮ ಶ್ರುತಿಯ ನೊರೆವೆನು ಕೃಷ್ಣ ಮೆಚ್ಚಲಿಕೆ. ಹಲವು ಜನ್ಮದ ಪಾಪರಾಶಿಯ ತೊಳೆವ ಜಲವಿದು ಶ್ರೀಮದಾಗಮ ಕುಲಕ್ಕೆ ನಾಯಕ ಭಾರತಾಕೃತಿ ಪಂಚಮ ಶ್ರುತಿಯ. ವಿವರಣೆ: ತಿಳಿಯ ಹೇಳುವ ಕೃಷ್ಣ ಕಥೆಯನ್ನು ಎಂದರೆ ಈ ಮಹಾಕಾವ್ಯದ ಮೂಲಕ ನಾನು ಕೃಷ್ಣನ ಕಥೆಯನ್ನು ತಿಳಿಯುವ ಹಾಗೆ ಹೇಳುತ್ತೇನೆ. ಇದು ಸಾಮಾನ್ಯ ಜನರಿಗೆ ತಿಳಿಯುವಂತೆ ತಿಳಿಯಾಗಿ ಹೇಳಿದ ಕಥೆಯಾದರೂ ಇಳೆಯ ಜಾಣರು ಸಹ ಮೆಚ್ಚುವಂತಿರಬೇಕು. ಮೆರೆಗೆ ಪಂಚಮಶ್ರುತಿಯ ನೊರೆವೆನು ಎಂದರೆ ಈ ಬದುಕಿಗೆ ಅವಶ್ಯವಾದ ನಾಲ್ಕು ವೇದಗಳ ಸಾರವನ್ನೂ ಹೊಂದಿರುವ ಪಂಚಮ ವೇದ ಎನಿಸಿಕೊಂಡಂತಹ ಮಹಾಭಾರತ ಕಥೆಯನ್ನು ಕೃಷ್ಣನು ಸಹ ಮೆಚ್ಚುವಂತೆ ಹೇಳುತ್ತೇನೆ. ಹಲವು ಜನ್ಮದ ಪಾಪರಾಶಿಯ ತೊಳೆವ ಜಲವಿದು ಎಂದರೆ ಈ ಮಹಾಭಾರತ ಕಥೆಯನ್ನು ಕೇಳಿದರೆ ಹಲವು ಜನ್ಮಗಳ ಪಾಪವು ಪರಿಹಾರವಾಗುತ್ತದೆ. ಶ್ರೀಮದಾಗಮ ಕುಲಕೆ ನಾಯಕ ಭಾರತಾಕೃತಿ ಪಂಚಮಶ್ರುತಿಯ ಎಂದರೆ ಎಲ್ಲ ಆಗಮಶಾಸ್ತ್ರಗಳಿಗೂ ನಾಯಕನಂತಿರುವ ಮಹಾಭಾರತದ ಕಥೆ. ಇದನ್ನು ನಾನು ಹೇಳುತ್ತೇನೆ ಎಂದು ಹೇಳುತ್ತಾನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕುಮಾರವ್ಯಾಸ ಪದ್ಯದ ಜೊತೆ ಸಿಗೋಣ. ನಾನು ವಿಜಯ್ ಹನಕೆರೆ. ಧನ್ಯವಾದ.